ಆ ಅವಕಾಶಗಳಿತ್ತು, ಒಂದೆರಡು ಒಳ್ಳೊಳ್ಳೆ ಅವಕಾಶಗಳಿತ್ತು. ಬಟ್ ಇನ್ನು ಕೆಲವೆಲ್ಲ ಬಂದಿದ್ದೆ ನನಗೆ ಹಾಡು ಅಥವಾ ವ್ಯಾಂಪೈರ್ ರೋಲ್ ನೆಗೆಟಿವ್ ಶೇಡ್ಸಿಗಿತ್ತು. ಅವಾಗ ರಾಜಿನೇ ಬೇಡ ಅಂತ ಹೇಳಿದ್ರು, ಬೇಡ ನೀನು ಮಾಡಬೇಡ, ಯಾಕೆ ಮಾಡ್ತೀಯ ನೆಗೆಟಿವ್ ಶೇಡ್ಸ್ ಅಂತ. Even I didn't want to do villainish role. ಯಾಕಂದ್ರೆ ಒಂದು ಸತಿ ನಾವು ಸಿನಿಮಾಗಳಲ್ಲಿ ಒಂದು ಸತಿ ವಿಲನ್ ರೋಲ್ ಅಂತ ಮಾಡಿದ್ರೆ ಅದನ್ನೇ ಆಮೇಲೆ ಮಾಡ್ತಾ ಇರ್ತಾರೆ. ನನಗೆ ಅವಾಗ ಬೇರೆ ಬೇರೆ ಪಾತ್ರಗಳನ್ನ ಮಾಡಲಿಕ್ಕಾದ ಅವಕಾಶನೇ ಸಿಕ್ಕಲ್ಲ. And wherever there were song, so called hot and item numbers, I decided not to do that. ಅದಾದಮೇಲೆ I thought then ಇವಾಗ ನನ್ನಲ್ಲೇ ಇಷ್ಟೊಂದು ಯಾವ್ದ್ಯಾವ್ದು ಮಾಡಬಾರ್ದೇ ಜಾಸ್ತಿ ಇತ್ತು, ನಂದು ಮಾಡೋದು ಕಮ್ಮಿ ಇತ್ತು. So when I decided that ಇದು ಮಾಡೋಕ್ಕಾಗಲ್ಲ ಅಂತ, ಆ ವಿಷಯದಲ್ಲಿ ನಾನು ನಮ್ಮ ತಂದೆ ತಾಯಿ ತುಂಬ ನನಗೆ they give me lot of freedom. ಯಾವತ್ತೂ ನನ್ನ ತಂದೆ ತಾಯಿ ಇದನ್ನು ಮಾಡು, ಹೀಗೆ ಮಾಡು ಅಂತ ಹೇಳಲಿಲ್ಲ. ಇದೇ ಕತೆ ಮಾಡು, ಈಗ ಇಷ್ಟು ಹಣ ಸಿಕ್ಕರೆ ಇದನ್ನು ಮಾಡು, ಬಿಡಬೇಡ, ಸುಮ್ಮನೆ ಹೇಳ್ತಿದ್ರು ನೋಡು ಒಂದು ಸತಿ ಅಂತ. But they never force me or never ever said you should do this. ಅದು ಯಾವತ್ತೂ ಹೇಳಿಲ್ಲ ಅವರು, ಆಯಿತಾ. ಇನ್ಫ್ಯಾಕ್ಟ್ ಎಷ್ಟೋ ಜನ ಪ್ರೊಡ್ಯೂಸರ್ ಡೈರೆಕ್ಟರ್ ಬಂದನು, ಇಲ್ಲ ಅವಳಿಗೆ ನಾವಂತೂ ಹೇಳಲ್ಲ, ಅವಳೇನು ಹೇಳ್ತಾಳೋ ಹಾಗೆ ಅಂತಾಯಿದ್ರು. ಸೊ ಆ ಸ್ವಾತಂತ್ರ್ಯ ಮನೆಯಲ್ಲೂ ಇದ್ದಿದ್ದರಿಂದ I could really take call on what I want to do and what not, what is that I don't want to do. ಆ ಸ್ವಾತಂತ್ರ್ಯ ನನಗೆ ಒಂಥರ ಅಪ್ಪ ಅಮ್ಮನಿಂದ ಸಿಕ್ಕಿದ್ರಿಂದ I could be more efficient in saying myself what not to do probably. ಅದು ಲಾಸ್ ಆಯಿತೋ ಲಾಭ ಆಯಿತೋ ಅದು ಆಮೇಲೆ, but I decided not to do these things. I really didn't want to do item numbers. I have done, ಕನ್ನಡದಲ್ಲಿ ಮುಂಚೆ ಮಾಡಿದ್ದೀನಿ, ಅದನ್ನು ನಾನು ಹಂಗಂತ ಪರಿಗಣಿಸ್ತಾ ಇರಲಿಲ್ಲ. ಬಟ್ ಆಮೇಲೆ ಆಮೇಲೆ ನಾನು ಬರೀ ಹಾಡಿಗೆ ಮಾತ್ರನೇ ನಾನು ಸೀಮಿತಳಾಗೋ ಥರ ಕಾಣಿಸ್ತಾ ಇತ್ತು. ಬರೀ ಆಫರ್ಸ್ ಎಲ್ಲ ಬರೀ ಹಾಗೆ ಬರೋಕ್ಕೆ ಶುರು ಆದಾಗ then I thought I shouldn't be doing this.